So welcome to Siddhashree GK channel. So ಇವತ್ತಿನ ತರಗತಿಯಲ್ಲಿ ನಾವು ಈ ಒಂದು ಬುದ್ಧಿಶಕ್ತಿಯ ಮೇಲೆ ಹಲವಾರು ಬಾರಿ ಕೇಳಿರುವ ಈ ಥರ್ಸ್ಟನ್ರವರ 7 ಸಾಮಾನ್ಯ ಮಾನಸಿಕ ಸಾಮರ್ಥ್ಯಗಳು ಯಾವ್ಯಾವು ಮತ್ತು ಇದರಲ್ಲಿ ಇವತ್ತಿನ ದಿನ ಹಲವಾರು ಮನೋವಿಜ್ಞಾನದಲ್ಲಿ ಬರುವ ಅಂಶಗಳ ಕುರಿತು ಚರ್ಚೆ ಮಾಡೋಣ. ಸೊ ಹಿಂದಿನ ತರಗತಿಯಲ್ಲಿ ನಾನು ಬುದ್ಧಿಶಕ್ತಿಯ ಮೇಲೂ ಸಹ ಒಂದು ಕ್ಲಾಸನ್ನು ಮಾಡಿದ್ದೇನೆ. ನಿಮ್ಗೆ ಇಷ್ಟ ಇದ್ದರೆ ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಮೊದಲನೇದಾಗಿ ಈಗ 2022ನಲ್ಲಿ ಏನು 23ಯಲ್ಲಿ ಕೇಳಿದ್ದಾರೆ ಅಂದರೆ ಥರ್ಸ್ಟನ್ ಅವರ ಎಷ್ಟು ಮಾನಸಿಕ ಸಾಮರ್ಥ್ಯಗಳಿವೆ ಅಂತ ಕೇಳಿದ್ದಾರೆ. ಸೊ ಇವು 7 ಅಂತ ಹೇಳ್ಬೋದು. ಕೆಲವೊಂದು ಸಾರಿ ಅವು ಯಾವಂತನೂ ಎಕ್ಸಾಮ್ಸ್ನಲ್ಲಿ ಕೇಳ್ತಾರೆ, ಹಾಗಾಗಿ ಅವು ಸಹ ನಾವು ನೋಡ್ಕೋಬೇಕು. ಯಾವ್ಯಾವ ಸಾಮರ್ಥ್ಯಗಳವ 7 ಅಂತಂದರೆ ಭಾಷೆಯ ಅರ್ಥಗ್ರಹಣ ಅಂದರೆ ವರ್ಬಲ್ ಕಾಂಪ್ರಿಹೆನ್ಷನ್, ಪದ ಬಳಕೆಯಲ್ಲಿ ನಿರ್ಗಳತೆ, ವರ್ಡ್ ಫ್ಲೂಯೆನ್ಸಿ, ಗಣಿತ ಸಾಮರ್ಥ್ಯಗಳು ನ್ಯೂಮರಿಕಲ್ ಅಬಿಲಿಟಿ, ಮತ್ತು ವಸ್ತು ವಿನ್ಯಾಸ ಗ್ರಹಿಕೆ, ನೆನಪಿನ ಶಕ್ತಿ, ಗ್ರಾಹಿಕ ಸಾಮರ್ಥ್ಯ ಮತ್ತು ನಿಯಮಗಳ ಅನ್ವಯ. ಅಂದರೆ ಎಷ್ಟು ಸಾಮರ್ಥ್ಯಗಳನ್ನು ಈ ಥರ್ಸ್ಟನ್ ಅವರು ಬಳಕೆ ಮಾಡಿದ್ರು ಅಂದರೆ 7. ಸೊ ಇವು ಯಾವ ಭೀ ಸಹ ಎಕ್ಸಾಮ್ಸ್ನಲ್ಲಿ ಕೇಳ್ಬೋದು. ಅಂದರೆ ಈ ಕೆಳಗಿನವುಗಳಲ್ಲಿ ಯಾವುದನ್ನು ಹೊರತುಪಡಿಸಿ ಅಂತ ಕೇಳ್ಬೋದು. ಮತ್ತು 4 ಕೊಟ್ಟು ಅದರಲ್ಲಿ ಒಂದು ಅಂತಲೂ ಕೊಡ್ಬೋದು, ಇಲ್ಲ ಅಂತಲೂ ಕೊಡ್ಬೋದು. ಸೊ ಹಾಗಾಗಿ ಆ ಒಂದು 7 ಸಾಮರ್ಥ್ಯಗಳು ಸಹ ನಮಗೆ ಗೊತ್ತಿರಬೇಕು. ನೆಕ್ಸ್ಟು ಇದ್ರ ಮೇಲೆ ಸಹ ಹಲವಾರು ಬಾರಿ ಎಕ್ಸಾಮ್ಸ್ನಲ್ಲಿ ಕೇಳ್ತಾನೆ ಬರ್ತಾ ಇರ್ತಾರೆ. ಅಂದರೆ IQ ಪ್ರಮಾಣ ಎಷ್ಟರಿಂದ ಎಷ್ಟರವರೆಗೂ ಇರ್ತದೆ ಅಂತೇಳಿ. ಈಗ 130 ಅಬೋ ಇತ್ತು IQ ಪ್ರಮಾಣ ಅಂತಂದರೆ ನಾವು ಅವ್ರಿಗೆ ಏನಂತ ಕರಿತೀವಿ, ಅತ್ಯುನ್ನತ ಶ್ರೇಣಿ ಅಂತೇಳಿ ಕರಿತೀವಿ. ಮತ್ತು 120ಲಿಂತ 130 ಇತ್ತಂತಂದರೆ ನಾವು ಉನ್ನತ ಶ್ರೇಣಿ ಅಂತ ಕರಿತೀವಿ. 30 ಅಬೋ ಇದ್ದರೆ ಅತ್ಯುನ್ನತ ಶ್ರೇಣಿ. ಮತ್ತು 110ರಿಂದ 119 ಇತ್ತಂದರೆ ಸರಾಸರಿಗಿಂತ ಹೆಚ್ಚು ಅಂತ ಹೇಳ್ಬೋದು. ಮತ್ತು 90ರಿಂದ 109ರವರೆಗೆ ಇತ್ತಂದರೆ ಸರಾಸರಿ ಬುದ್ಧಿಶಕ್ತಿ ಉಳ್ಳವರಾಗಿರ್ತಾರೆ ಮಕ್ಕಳು. ಮತ್ತು 80ರಿಂದ 89 ಸರಾಸರಿಗಿಂತ ಕಡಿಮೆ. ಇದು ಎಕ್ಸಾಮ್ಸ್ನಲ್ಲಿ ಇದು ಮತ್ತು ನೆಕ್ಸ್ಟ್ ಸಿಕ್ಸ್ತ್ ಒನ್ ಎಕ್ಸಾಮ್ಸ್ನಲ್ಲಿ ಭಾಳಷ್ಟು ಸಾರಿ ಕೇಳಿದ್ದಾರೆ. ಮತ್ತು ಸೆವೆಂತ್ ಒನ್ ಭೀ ಕೇಳಿದ್ದಾರೆ. ಅಂದರೆ 70ಕ್ಕಿಂತ ಕಡಿಮೆ ಉಳ್ಳವರು ಕೆಳಗಿನವುಗಳಲ್ಲಿ ಯಾವ IQ ಪ್ರಮಾಣ ಹೊಂದಿರ್ತಾರ ಅಂತ ಕೇಳಿದ್ದಾರೆ. ಅವರು ಬುದ್ಧಿಮಾಂದ್ಯರು. 70ರಿಂದ 79 ಬುದ್ಧಿಮಾಂದ್ಯತ ಅಂಚಿನಲ್ಲಿ ಇರುವರು. 80ರಿಂದ 89 ಇತ್ತಂದರೆ ಸರಾಸರಿಗಿಂತ ಕಡಿಮೆ ಅಂತ ಹೇಳ್ಬೋದು. ಇವೆಲ್ಲವೂ ಸಹ ಒಂದ್ಸರಿ ನೀವು ನೋಟ್ಬುಕ್ನಲ್ಲಿ ಬರ್ಕೊಂಡು ಎಕ್ಸಾಮ್ಸ್ ಹೋಗುವಾಗ ಇವುಗಳನ್ನು ನೋಡ್ಕೊಂಡು ಹೋದರೆ ನಮಗೆ 1 ಮಾರ್ಕ್ಸ್ ಫಿಕ್ಸ್ ಆಗಿ ಬರ್ತದಂತ ಹೇಳ್ಬೋದು. ನೆಕ್ಸ್ಟ್ ಬಂದು ಇದ್ರ ಮೇಲೂ ಸಹ ಎಕ್ಸಾಮ್ಸ್ನಲ್ಲಿ ಕೇಳ್ತಾನೆ ಇರ್ತಾರೆ. ಒಂದು ಸರಿ ಶಾರ್ಟಾಗಿ ನೋಡ್ಕೊಂಬರಂಬರಿ. ಅಂದರೆ ಬುದ್ಧಿಮಾಂದ್ಯರ ವರ್ಗೀಕರಣ. ಸೊ ನಾವೀಗ IQ ಶ್ರೇಣಿ ಯಾವ ರೀತಿಯಾಗಿ ನೋಡ್ದೇವಲ್ಲ, ಸೊ ಅವರಲ್ಲೂ ಕೂಡ ಇನ್ನೂ ಬುದ್ಧಿಮಾಂದ್ಯರ ವರ್ಗೀಕರಣ ನಾವು ನೋಡೋಣ. ಇಲ್ಲಿ 5 ಟೈಪ್ಸ್ ಅವ.
ಬುದ್ಧಿಮಾಂದ್ಯತೆ ಅಂಚಿನಲ್ಲಿ ಇರುವವರು. ಸೊ ಇಲ್ಲಿ ಮೇನಾಗಿ ನಾವು ಬರೀ ಏನು ನೋಡ್ಕೋಬೇಕಂದ್ರೆ ಎಷ್ಟರಿಂದ ಎಷ್ಟು ತನಕ ಇರ್ತದೆ ಅಷ್ಟೇ ನೋಡ್ಕೊಂಬಂದ್ರಿ. ಬುದ್ಧಿಮಾಂದ್ಯ ಅಂಚಿನಲ್ಲಿ ಇರುವವ್ರದ್ದು ಎಷ್ಟಿರ್ತದೆ ಅಂತಂದರೆ IQ 70 to 80 ಅಂತಲೇ ಹೇಳ್ಬೋದು. ಸೊ 70ರಿಂದ 80 ಇರುವವರು ಯಾರು ಇರ್ತಾರಂದರೆ ಬುದ್ಧಿಮಾಂದ್ಯತೆ ಅಂಚಿನಲ್ಲಿ ಇರ್ತಾರೆ. ನೆಕ್ಸ್ಟ್ ಬಂದುಬಿಟ್ಟು ಅಲ್ಪ ಬುದ್ಧಿಮಾಂದ್ಯತೆ ಎಷ್ಟಿರ್ತದೆ ಅಂತಂದರೆ ಇದು ಅಲ್ಪ ಅಂದರೆ ಕಡಿಮೆ ಬುದ್ಧಿಶಕ್ತಿ ಉಳ್ಳವರು 55ರಿಂದ 69 ಅಂತಲೇ ಹೇಳ್ಬೋದು. ಸಾಧಾರಣ ಬುದ್ಧಿಮಾಂದ್ಯರು ಎಷ್ಟಿರ್ತಾರೆ ಅಂತಂದರೆ 40ರಿಂದ 54 ಅಂತಲೇ ಹೇಳ್ಬೋದು. ಮತ್ತು ತೀವ್ರ ಬುದ್ಧಿಮಾಂದ್ಯ ಉಳ್ಳವರು 25ರಿಂದ 39 ಇರ್ತಾರೆ. ಮತ್ತು ಅತಿ ತೀವ್ರ ಬುದ್ಧಿ ಉಳ್ಳವರು 25ಕ್ಕಿಂತ ಕಡಿಮೆ ಇರ್ತಾರೆ. ಸೊ ಇದರಲ್ಲಿ ಮೇನಾಗಿ ಏನು ಕೇಳ್ತಾರೆ ಅಂದರೆ ಬರೀ ಅವ್ರದ್ದು IQ ಶ್ರೇಣಿ ಅಷ್ಟೇ ಕೇಳ್ತಾರೆ. ಅದಕ್ಕೆ ಬಿಟ್ಟು ಇಲ್ಲಿ ಏನು ಭೀ ವಿವರಣೆ ಕೇಳೋಂಗಿಲ್ಲ. ಒಂದ್ಸರಿ ನೀವು ಓದ್ಕೊರಿ. ಬುದ್ಧಿಮಾಂದ್ಯತೆ ಅಂಚಿನಲ್ಲಿ ಇರುವವರು ಅಲ್ಪ ಬುದ್ಧಿಮಾಂದ್ಯರು, ಸಾಧಾರಣ ಬುದ್ಧಿಮಾಂದ್ಯರು, ತೀವ್ರ ಬುದ್ಧಿಮಾಂದ್ಯರು, ಅತಿ ತೀವ್ರ ಬುದ್ಧಿಮಾಂದ್ಯರು. ಈ 5 ವಿಧಗಳಲ್ಲಿ ಯಾವುದಾದ್ರೂ ಒಂದು ಕೇಳ್ಬೋದು ಎಕ್ಸಾಮ್ನಲ್ಲಿ. 25ಕ್ಕಿಂತ ಕಡಿಮೆ ಇರೋರು ಅತಿ ತೀವ್ರ ಬುದ್ಧಿಮಾಂದ್ಯರು, ಇದರ ಮೇಲೆ ಕೇಳಿದ್ದಾರೆ ಒಂದು ಸಾರಿ ಎಕ್ಸಾಮ್ಸ್ನಲ್ಲಿ. ನೆಕ್ಸ್ಟ್ ಬಂದುಬಿಟ್ಟು ಭಾಷಾತ್ಮಕ ಪರೀಕ್ಷೆಗಳು ಮತ್ತು ಸಾಮರ್ಥ್ಯ ಪರೀಕ್ಷೆಗಳು. ಸೊ ಇದು ಕೇಳ್ಬೋದು, ಹಾಗಾಗಿ ಇವತ್ತಿದು ತಗೊಂಡಿನಿ. ಭಾಷಾ ಮೂಲಕ ತೆಗೆದುಕೊಳ್ಳುವ ಪರೀಕ್ಷೆಗಳು ಮತ್ತು ಸಾಮರ್ಥ್ಯಗಳು ಯಾವ್ಯಾವ ಇರ್ತಾವಂತ ನೋಡಂಬರ್ರಿ. ಮೊದಲನೇದಾಗಿ ಭಾಷಾತ್ಮಕ ಪರೀಕ್ಷೆಗಳು ಯಾವ್ಯಾವ ಇರ್ತಾವಂದರೆ CIE ಭಾಷಾತ್ಮಕ ಬುದ್ಧಿ ಪರೀಕ್ಷೆ, ಎಸ್ ಜಲೋಟಾ ಅವರ ಸಾಮೂಹಿಕ ಜನರಲ್ ಮೆಂಟಲ್ ಎಬಿಲಿಟಿ ಪರೀಕ್ಷೆ, ಮತ್ತು ಪ್ರಯಾಗ್ ಮೆಹ್ತಾರವರ ಸಾಮೂಹಿಕ ಬುದ್ಧಿಶಕ್ತಿ ಪರೀಕ್ಷೆ, SM ಮೋಹಿನ್ಸನ್ರವರ ಬಿಹಾರ್ ಬುದ್ಧಿಶಕ್ತಿ ಪರೀಕ್ಷೆ, ಬ್ಯೂರೋ ಆಫ್ psychology, Kulshreshtha Stanford, MC ಜೋಶಿಯವರ ಸಾಮಾನ್ಯ ಬುದ್ಧಿಶಕ್ತಿ. ಇವೆಲ್ಲವೂ ಅಂದರೆ ಭಾಷೆಗೆ ರಿಲೇಟೆಡ್ ಆಗಿರೋ ಪರೀಕ್ಷೆಗಳು ಬುದ್ಧಿಶಕ್ತಿಯಲ್ಲಿ ಬರುವುದು. ಸೊ ಒಂದ್ಸರಿ ನೋಡ್ಕೋಬೇಕು. ಸಾಮರ್ಥ್ಯ ಪರೀಕ್ಷೆಗಳು ಯಾವ್ಯಾವ ಇರ್ತಾವೆ ಅಂದರೆ CIE ಭಾಷೆ ರಹಿತ ಸಾಮೂಹಿಕ ಬುದ್ಧಿಶಕ್ತಿ ಅಂತ ಕೊಟ್ಟಿದ್ದಾರೆ ಇಲ್ಲಿ. ಮತ್ತು ಭಾಟಿಯಾರವರ ಬುದ್ಧಿಶಕ್ತಿ ಪರೀಕ್ಷೆ, ಪ್ರಮೀಳಾ ಪಾಠಕ್ ಅವರ ಮನುಷ್ಯ ಚಿತ್ರ ಬಿಡಿಸುವ ಪರೀಕ್ಷೆ, ಮತ್ತು ವೆಸ್ಲರ್ ಬುದ್ಧಿಶಕ್ತಿ ಪರೀಕ್ಷೆ. ಸೊ ಇವೆಲ್ಲವೂ ಕೂಡ ಭಾಷಾತ್ಮಕ ಮತ್ತು ಸಾಮರ್ಥ್ಯಕ್ಕೆ ಹೊಂದಿಕೆ ಆಗಿರೋ ಪರೀಕ್ಷೆಗಳಾಗಿರ್ತವೆ. ನೆಕ್ಸ್ಟ್ ಬಂದುಬಿಟ್ಟು ಸಂದರ್ಶನ ವಿಧಾನ, ಇಂಟರ್ವ್ಯೂ ಮೆಥಡ್. ಸೊ ಇದ್ರ ಮೇಲೆ ಭಾಳಷ್ಟು ಸಾರಿ ಕೇಳಿರ್ತಾರೆ ಕ್ವಶನ್ಸು. ಸೊ ಯಾವ ರೀತಿಯಾಗಿ ಇಂಟರ್ವ್ಯೂ ಮಾಡ್ತೀವಿ ಮತ್ತು ಅದರ ವಿಧಗಳು ಯಾವ್ಯಾವು ಅಂತ ನೋಡಂಬರ್ರಿ. ಮೊದಲನೇದಾಗಿ ಇನ್ನು ಸಂದರ್ಶನ ವಿಧಾನ ಅಂತಂದರೆ ನಿಮಗೆ ಗೊತ್ತಿರ್ತದೆ, ನೀವು ಎಲ್ಲಾದರೂ ಇಂಟರ್ವ್ಯೂ ಹೋದಾಗ ಯಾವ ರೀತಿಯಾಗಿ ತೆಗೆದುಕೊಳ್ತಾರೆ ಅಂತೇಳಿ. ಎರಡು ವ್ಯಕ್ತಿಗಳ ನಡುವೆ ನಡೀತದೆ ಇಲ್ಲಿ. ಸೊ ವ್ಯಕ್ತಿತ್ವ ಮಾಪನದಲ್ಲಿ ಬಹಳವಾಗಿ ಅನುಸರಿಸುವ ವಿಧಾನವೆಂದರೆ ಸಂದರ್ಶನ ವಿಧಾನ. ಸಂದರ್ಶಿಸಬೇಕಾದ ವ್ಯಕ್ತಿಯನ್ನು ನೇರವಾಗಿ ಭೇಟಿ ಮಾಡಿ ನಿರ್ದಿಷ್ಟ ಪ್ರಶ್ನೆಗಳನ್ನು ಕೇಳಿ ಮಾಹಿತಿ ಸಂಗ್ರಹಿಸಲಾಗುವುದು. ಇದನ್ನು ನಾವು ಏನಂತೀವಿ ಅಂದರೆ ಸಂದರ್ಶನ ಅಂತೀವಿ. ಅಲ್ಲಿ ಏನಾಗ್ತದೆ ಅಂದರೆ ಒಂದು ಅಥವಾ ಎರಡು ಮೂರು ವ್ಯಕ್ತಿಗಳ ಮಧ್ಯೆ ನಿರ್ದಿಷ್ಟ ಮಾಹಿತಿಯನ್ನು ಸಂಗ್ರಹ ಮಾಡ್ತಾರೆ. ಸೊ ನಾವೆಲ್ಲರೂ ಅಟೆಂಡ್ ಮಾಡಿರ್ತೀವಿ ಈ ಒಂದು ಇಂಟರ್ವ್ಯೂ. ಸೊ ಇದರಲ್ಲಿ ಎಷ್ಟು ಟೈಪ್ಸ್ ಅವ ಅಂತಂದರೆ ಮೂರವ: ನಿರ್ದೇಶಿತ ಸಂದರ್ಶನ, ಅನಿರ್ದೇಶಿತ ಸಂದರ್ಶನ ಮತ್ತು ಭಾಗಶಃ ರಚನಾತ್ಮಕ ಸಂದರ್ಶನ. ತ್ರೀ ಟೈಪ್ಸ್ ಆಫ್ ಈ ಒಂದು ಇಂಟರ್ವ್ಯೂ ಮೆಥಡ್ನಲ್ಲಿ ಇರುವ ವಿಧಗಳಂತಲೇ ಹೇಳ್ಬೋದು. ಮೊದಲನೇದಾಗಿ ನಿರ್ದೇಶಿತ ಸಂದರ್ಶನ ವಿಧಾನ ನೋಡೋಣ ಬರ್ರಿ. ಸೊ ಇಲ್ಲಿ ಏನು ಮಾಡ್ತಾರೆ ಅಂತಂದರೆ, ಈಗ ನಾವು ಇಂಟರ್ವ್ಯೂ ತೊಗೊಳತ್ತಿದ್ದೇವೆ ಅಂತಂದರೆ, ಇಲ್ಲಿ ಪೂರ್ವಭಾವಿಯಾಗಿ ಸಿದ್ಧಪಡಿಸಿದ ಪ್ರಶ್ನೆಗಳನ್ನು ಮಾತ್ರ ಕೇಳಿ ಬೇಕಾದ ಮಾಹಿತಿಯನ್ನು ಸಂಗ್ರಹಿಸುವ ವಿಧಾನವನ್ನು ನಿರ್ದೇಶಿತ ಸಂದರ್ಶನ ವಿಧಾನ ಅಂತ ಕರಿತೀವಿ. ಅಂದರೆ ಈಗ ಒಬ್ಬರು ವ್ಯಕ್ತಿಗೆ ನಾಳೆ ಇಂಟರ್ವ್ಯೂ ಅಂದಾಗ ಬಿಫೋರ್ ಏನು ಮಾಡ್ತಾರೆ, ಇಂಟರ್ವ್ಯೂ ತಗೊಳ್ಳೋರು ಎಲ್ಲ ಒಂದು ಪ್ರಶ್ನೆಗಳನ್ನು ರೆಡಿ ಮಾಡಿ ಏನೇನು ಕೇಳಬೇಕು ಎಲ್ಲ ಒಂದು ಮಾಹಿತಿಯನ್ನು ಸಂಗ್ರಹ ಮಾಡಿಟ್ಕೊಂಡಿರ್ತಾರಲ್ಲ, ಇದಕ್ಕೇನಂತೀವಿ, ಬಿಫೋರೇ ರೆಡಿ ಮಾಡಿರೋದಕ್ಕೆ ನಿರ್ದೇಶಿತ ಸಂದರ್ಶನ ವಿಧಾನ ಅಂತ ಕರಿತೀವಿ. ಈ ವಿಧಾನದಲ್ಲಿ ಸಂದರ್ಶನದ ದಿನಾಂಕ, ಅವಧಿ ಹಾಗೂ ಸಂದರ್ಶನದಲ್ಲಿ ಕೇಳಬಹುದಾದ ಪ್ರಶ್ನೆಗಳು ಹೀಗೆ ಎಲ್ಲವೂ ಮೊದಲೇ ಸಿದ್ಧವಾಗಿರುತ್ತವೆ. ಎಲ್ಲಿ? ನಿರ್ದೇಶಿತದಲ್ಲಿ. ಮತ್ತು ಸಂದರ್ಶಕನು ಸಿದ್ಧಪಡಿಸಿದ ಪ್ರಶ್ನೆಗಳನ್ನಲ್ಲದೆ ಇತರ ಪ್ರಶ್ನೆಗಳನ್ನು ಕೇಳುವಂತಿಲ್ಲ. ಮತ್ತು ಇಲ್ಲಿ ಸಂದರ್ಶಕನು ತನ್ನ ಇಚ್ಛೆಯಂತೆ ಪ್ರಶ್ನೆ ಕೇಳುವಂತಿಲ್ಲ. ಇದರಿಂದ ಸಂದರ್ಶನ ಉದ್ದೇಶಿತ ಗುರಿ ಸಾಧನೆಯಲ್ಲಿ ಯಶಸ್ವಿಯಾಗುತ್ತದೆ. ಈ ವಿಧಾನದ ಒಂದು ನ್ಯೂನತೆ ಎಂದರೆ ಸಂದರ್ಶಕನಿಗೆ ತನ್ನ ಇಷ್ಟ ಆದಂತೆ ಪ್ರಶ್ನೆ ಕೇಳಿ ಮಾಹಿತಿ ಸಂಗ್ರಹಿಸಲು ಅವಕಾಶ ಇರುವುದಿಲ್ಲ. ಸೊ ಈಗ ಈ ನಿರ್ದೇಶಿತ ಸಂದರ್ಶನ ಶಾರ್ಟ್ಕಟ್ಟಾಗಿ ಹೇಳಬೇಕಂದ್ರೆ, ಬಿಫೋರಾಗಿ ಎಲ್ಲ ಒಂದು ಮಾಹಿತಿಯನ್ನು ರೆಡಿ ಮಾಡಿ ಇಟ್ಕೊಂಡಿರ್ತಾರೆ. ಯಾವ ಪ್ರಶ್ನೆಗಳು ಕೇಳಿರ್ಬೇಕಂತೇಳಿ ರೆಡಿ ಮಾಡಿರ್ತಾರಲ್ಲ, ಅವಕ್ಕೆ ಬಿಟ್ಟು ಬೇರೆ ಏನು ಭೀ ಕೇಳಕ್ಕೆ ಇಲ್ಲಿ ಅವಕಾಶ ಇರೋಂಗಿಲ್ಲ. ಮತ್ತು ಈ ಒಂದು ಸಂದರ್ಶನ ಯಾರು ನಾವು ಇಂಟ್ರ್ಯೂ ಕೊಡ್ಲಿಕ್ಕೆ ಹೋಗಿರ್ತೀವಲ್ಲ, ಅವ್ರಿಗೆ ಯಾವುದೇ ಒಂದು ಪ್ರಶ್ನೆ ಕೇಳಲಿಕ್ಕೆ ಅವಕಾಶನೇ ಕೊಡೋಂಗಿಲ್ಲ. ಸೊ ಹಾಗಾಗಿ ಇದು ಏನಂತಂದರೆ ಒಂದು ನ್ಯೂನತೆ ಅಂತಲೇ ಹೇಳ್ಬೋದು. ಬಿಫೋರಾಗಿ ರೆಡಿಯಾಗಿರುವಂತಹ ಸಂದರ್ಶನ ನಿರ್ದೇಶಿತ ಸಂದರ್ಶನ. ಎರಡನೇದಾಗಿ ಅನಿರ್ದೇಶಿತ ಸಂದರ್ಶನ. ಅಂದರೆ ಇಲ್ಲಿ ಈಗ ನಿರ್ದೇಶಿತ ಅಪೋಸಿಟ್ ಯಾವ್ದು ಇರ್ತದೆ ಅಂತಂದರೆ ಅನಿರ್ದೇಶಿತ ಸಂದರ್ಶನ ಇರ್ತದೆ. ಅಂದರೆ ಇಲ್ಲಿ ಯಾವುದೇ ರೀತಿಯ ಪೂರ್ವಭಾವಿ ಸಿದ್ಧತೆ ಇಲ್ಲದೆ ಸಂದರ್ಶಿಸಬೇಕಾದ ವ್ಯಕ್ತಿಯನ್ನು ಭೇಟಿ ಮಾಡಿ ಸಂದರ್ಶನಕ್ಕೆ ಕರಿಬಹುದು. ಅಂದರೆ ಸಡನ್ನಾಗಿ ಕೈಗೊಳ್ಳುವ ಪರೀಕ್ಷೆ ಅಂತಲೇ ಹೇಳ್ಬೋದು. ಇದು ನಿರ್ದೇಶಿತ ಅಂತಂದರೆ ಎಲ್ಲನೂ ರೆಡಿ ಮಾಡಿ ಅವ್ರ ಮಾಹಿತಿ ಎಲ್ಲ ತಿಳ್ಕೊಂಡು ಏನು ಡೇಟ್ ಫಿಕ್ಸ್ ಮಾಡಿ ಪ್ಲೇಸಸ್ ಇದು ಮಾಡಿ ಎಲ್ಲನೂ ಮಾಡಿ ರೆಡಿ ಮಾಡಿ ನಾವು ಆಮೇಲೆ ಏನು ಮಾಡ್ತೀವಿ ಅಂತಂದರೆ ಇಂಟ್ರ್ಯೂ ಕಾಲ್ ಮಾಡ್ತೀವಿ. ಬಟ್ ಇದಿಲ್ಲ, ಅನಿರ್ದೇಶಿತ ಅಂಬೋದು ಸಡನ್ನಾಗಿ ಡಿಸಿಷನ್ ಮಾಡಿ ವ್ಯಕ್ತಿಯನ್ನು ಭೇಟಿ ಮಾಡಿ ಸಂದರ್ಭಕ್ಕೆ ತಕ್ಕಂತೆ ಪ್ರಶ್ನೆಗಳು ಕೇಳ್ತಾರಲ್ಲ, ಅದು ಬಂದುಬಿಟ್ಟು ಅನಿರ್ದೇಶಿತ ಸಂದರ್ಶನ ಆಗಿರ್ತದೆ.
ಮತ್ತು ಇದು ವ್ಯಕ್ತಿತ್ವಕ್ಕೆ ಸಂಬಂಧಪಟ್ಟ ಪ್ರಶ್ನೆಗಳನ್ನು ಕೇಳಿ ಮಾಹಿತಿ ಸಂಗ್ರಹಿಸುವುದಕ್ಕೆ ಅನಿರ್ದೇಶಿತ ಸಂದರ್ಶನ ವಿಧಾನ ಎನ್ನುವರು. ಈ ವಿಧಾನದಲ್ಲಿ ಸಂದರ್ಶನಿಗೆ ಪೂರ್ಣ ಸ್ವಾತಂತ್ರ್ಯವಿರುತ್ತದೆ. ಆದ್ದರಿಂದ ಸಂದರ್ಭಕ್ಕೆ ಅನುಗುಣವಾಗಿ ಪ್ರಶ್ನೆಗಳನ್ನು ಕೇಳಿ ಮಾಹಿತಿ ಸಂಗ್ರಹಿಸಬಹುದು. ಬಟ್ ನಿರ್ದೇಶಿತದಲ್ಲಿ ಇಲ್ಲಿ ಇಂಟರ್ವ್ಯೂ ಕೊಡುವವರಿಗೆ ಯಾವುದೇ ಒಂದು ಅವಕಾಶ ಇರೋಂಗಿಲ್ಲ. ಬಟ್ ಇಲ್ಲಿ ಅವಕಾಶ ಇರ್ತದೆ. ಯಾವುದೇ ರೀತಿಯ ಬಿಫೋರ್ ಏನು ಭೀ ರೆಡಿ ಮಾಡಿರಂಗಿಲ್ಲ. ಅವಾಗಿಂದವಾಗ ಇಲ್ಲಿ ಸಡನ್ನಾಗಿ ರೆಡಿ ಮಾಡುವಂಥ ವಿಧಾನ ಅಂತಲೇ ಹೇಳ್ಬೋದು. ಮತ್ತು ಇದ್ರ ಕೂಡ ಒಂದು ನ್ಯೂನತೆ ಇರ್ತದೆ. ಯಾವುದೇ ಪೂರ್ವಭಾವಿ ಸಿದ್ಧತೆ ಇಲ್ಲದಿರುವುದರಿಂದ ಸಂದರ್ಶನ ದಾರಿ ತಪ್ಪುವ ಸಾಧ್ಯತೆ ಕೂಡ ಇರ್ತದಂತಲೇ ಹೇಳ್ಬೋದು. ಯಾವುದು ಮನಸ್ಸಿಗೆ ಬಂದಂಗೆ ಕ್ವಶನ್ ಕೇಳಿದಾಗ ಅಲ್ಲಿ ಸಂದರ್ಶನಕ್ಕೆ ಯಾವುದೇ ಒಂದು ರೀತಿಯಾದ ಸಿದ್ಧತೆ ಇಲ್ಲದೇ ಮಾಡೋದ್ರಿಂದ ಅದು ಸಂದರ್ಶನ ಏನು ಮಾಡ್ತದೆ, ಕೈ ತಪ್ಪಿ ಹೋಗ್ತದೆ. ಥರ್ಡ್ ಬಂದುಬಿಟ್ಟು ಭಾಗಶಃ ರಚನಾತ್ಮಕ ಸಂದರ್ಶನ. ಆಲ್ರೆಡಿ ಇಲ್ಲಿ ಕ್ವಶನಲ್ಲೇ ಇರ್ತದೆ. ಭಾಗಶಃ ಅಂದರೆ ಹಾಫ್ ಅಂತಲೇ ಹೇಳ್ಬೋದು. ಈ ವಿಧಾನದಲ್ಲಿ ಕೆಲವು ಪ್ರಶ್ನೆಗಳನ್ನು ಪೂರ್ವಭಾವಿಯಾಗಿ ಸಿದ್ಧಪಡಿಸಿಕೊಳ್ಳಲಾಗಿರುತ್ತದೆ. ಅಂದರೆ ನಿರ್ದೇಶಿತದಲ್ಲಿ ಯಾವ ರೀತಿಯಾಗಿ ಪೂರ್ವಭಾವಿಯಾಗಿ ರೆಡಿ ಮಾಡ್ಕೊಳ್ತಾರಲ್ಲ ಪ್ರಶ್ನೆಗಳು, ಅದೇ ರೀತಿಯಾಗಿ ಇಲ್ಲೂ ಕೂಡ ಪೂರ್ವಭಾವಿಯಾಗಿಯೇ ರೆಡಿ ಮಾಡ್ಕೊಳ್ತಾರೆ. ಮತ್ತು ಸಂದರ್ಶನಕ್ಕೆ ಅನುಗುಣವಾಗಿ ಕೆಲವು ಪ್ರಶ್ನೆಗಳನ್ನು ಕೇಳುವ ಸ್ವಾತಂತ್ರ್ಯ ಸಂದರ್ಶಕನಿಗೂ ಇರ್ತದೆ. ಇಲ್ಲಿ ಎರಡು ಮೆಥಡ್ದು ಇನ್ವಾಲ್ವ್ ಆಗಿರ್ತದೆ. ಅಂದರೆ ನಿರ್ದೇಶಿತದ ಬಿ ಅನಿರ್ದೇಶಿತದ ಬಿ ಎರಡು ಗುಣಗಳು ಇಲ್ಲಿ ಅಳವಡಿಕೆ ಆಗಿರ್ತದೆ. ಹೀಗೆ ನಿರ್ದೇಶಿತ ಮತ್ತು ಅನಿರ್ದೇಶಿತ ಸಂದರ್ಶನ ವಿಧಾನಗಳ ಉತ್ತಮ ಅಂಶಗಳನ್ನು ಈ ವಿಧಾನವು ಒಳಗೊಂಡಿರ್ತದೆ. ಫಸ್ಟ್ ಆಫ್ ಆಲ್ ನಾವು ಏನು ತಿಳ್ಕೊಬೇಕಿಲ್ಲಿ, ಸಂದರ್ಶನ ಅಂದಾಗ ಇಲ್ಲಿ ಎರಡು ಮೂರು ವ್ಯಕ್ತಿಗಳ ಮಧ್ಯೆ ಕೆಲವು ನಿರ್ದಿಷ್ಟ ಮಾಹಿತಿಗಳನ್ನು ಸಂಗ್ರಹ ಮಾಡುವುದರ ಮೂಲಕ ಸಂದರ್ಶನ ನಡೆಸ್ತಾರೆ. ಇದರಲ್ಲಿ ಮೂರು ವಿಧಾನಗಳವ. ಯಾವ್ಯಾವ ಅಂದರೆ ನಿರ್ದೇಶಿತ, ಅನಿರ್ದೇಶಿತ ಮತ್ತು ಭಾಗಶಃ. ನಿರ್ದೇಶಿತದಲ್ಲಿ ಏನಿರ್ತದೆ ಅಂತಂದರೆ ಈಗ ಇಂಟರ್ವ್ಯೂ ಕೊಡ್ಲಕ್ಕೆ ಬರುವವನಿಗೆ ಯಾವುದೇ ಒಂದು ಮುಕ್ತ ಪ್ರಶ್ನೆಗಳು ಕೇಳಲಿಕ್ಕೆ ಅವಕಾಶ ಇರೋಂಗಿಲ್ಲ. ಎಲ್ಲನೂ ಹಿಂದಿನ ದಿನವೇ ಎಲ್ಲನೂ ಪೂರ್ವ ಸಿದ್ಧತೆ ಮಾಡಿಕೊಂಡು ಎಲ್ಲ ಮಾಹಿತಿಗಳನ್ನು ಸಂಗ್ರಹ ಮಾಡಿರ್ತಾರೆ. ಮತ್ತು ಇಲ್ಲಿ ಅನಿರ್ದೇಶಿತದಲ್ಲಿ ಯಾವುದೇ ಒಂದು ಪ್ರೀ ಪ್ಲ್ಯಾನ್ ಏನು ಭೀ ಇರೋಂಗಿಲ್ಲ. ಸಡನ್ನಾಗಿ ಇದು ಏನಂತಂತಂದರೆ ಇಂಟರ್ವ್ಯೂ ರೆಡಿ ಮಾಡಿ ಕ್ವಶನ್ಸ್ ಕೇಳ್ತಾರೆ. ಮತ್ತು ಇಲ್ಲಿ ಸಂದರ್ಶನಿಗೆ ಅವಕಾಶ ಇರ್ತದೆ ಪ್ರಶ್ನೆಗಳು ಕೇಳುವುದು. ಕೆಲವೊಂದು ಬಾರಿ ಈ ರೀತಿಯಾಗಿ ಪೂರ್ವ ಸಿದ್ಧತೆ ಇಲ್ಲದೇ ಸಂದರ್ಶನ ನಡೆಸೋದ್ರಿಂದ ಆ ಒಂದು ಸಂದರ್ಶನ ಕೈತಪ್ಪಿ ಹೋಗ್ತದೆ. ಯಾವುದು? ಅನಿರ್ದೇಶಿತ. ಕೊನೆಯದಾಗಿ ಬರುವುದು ಭಾಗಶಃ. ಇದು ಎರಡು ವಿಧಾನಗಳನ್ನು ಒಳಗೊಂಡದ, ಅಂದರೆ ನಿರ್ದೇಶಿತ, ಅನಿರ್ದೇಶಿತ. ಒಂದು ನಿರ್ದೇಶಿತ ಗುಣಗಳು ಯಾವುದಂದರೆ ಪೂರ್ವ ನಿರ್ಧಾರವಾಗಿ ಕ್ವಶನ್ಸ್ ರೆಡಿ ಮಾಡ್ತಾರೆ. ಅನಿರ್ದೇಶಿತ ಅಂಶ ಯಾವುದಂತಂದರೆ ಇಲ್ಲಿ ಯಾರು ಇಂಟರ್ವ್ಯೂ ಕೊಡ್ಲಿಕ್ಕೆ ಬಂದಿರ್ತಾರಲ್ಲ ಸಂದರ್ಶಕನಿಗೆ, ಅವನಿಗೆ ಏನಂತಂದರೆ ಕೇಳುವ ಪ್ರಶ್ನೆಗಳಿಗೆ ಮುಕ್ತ ಅವಕಾಶ ಮಾಡಿಕೊಡ್ತಾರಂತಲೇ ಹೇಳ್ಬೋದು. ಸೊ ಈ ಒಂದು ತರಗತಿ ನಿಮಗೆ ಇಷ್ಟವಾದಲ್ಲಿ ಈ ಒಂದು ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ಒಂದು ಚಾನಲ್ಗೆ ನಿಮ್ಮ ಸಪೋರ್ಟ್ ಇರಲಿ ಅಂತ ಹೇಳ್ತಾ ಈ ಕ್ಲಾಸ್ ಮುಗಿಸ್ತೀನಿ. Thank you.